ನಮಸ್ತೆ. ಭಾವನೆಗಳಿಗೊಂದು ಶಾಲೆಗೆ ತುಂಬಾ ಜನ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ಅದೇ ರೀತಿ ನಮ್ಮ ಒಂದು ವಾಟ್ಸಪ್ ಮೆಸೇಜ್ಗೂ ಕೂಡ, I mean WhatsApp ಅಲ್ಲೂ ಕೂಡ ಮೆಸೇಜ್ ಮಾಡ್ತಾ ಇದ್ರಿ, ಮೇಡಮ್ ಮಕ್ಕಳಿಗೋಸ್ಕರ ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ ತರಬೇತಿ ಅಂತ ಹೇಳಿ. ಸೊ ಎಲ್ಲ ಪೇರೆಂಟ್ಸ್ಗೂ, ಅಂದ್ರೆ ಎಲ್ಲ ಪಾಲಕರಿಗೂ ಒಂದು ಗುಡ್ ನ್ಯೂಸ್ ಏನಂತ ಅಂದ್ರೆ, ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಈಗ ಮಕ್ಕಳಿಗೋಸ್ಕರ ಒಂದು ವರ್ಕ್ಶಾಪ್ ಸ್ಟಾರ್ಟ್ ಆಗ್ತಾ ಇದೆ. ಈ ವರ್ಕ್ಶಾಪ್ ಕೇವಲ ಒಂದು ದಿನದ ವರ್ಕ್ಶಾಪ್ ಅಲ್ಲ, ಅಥವಾ ಒಂದು ವಾರದ ವರ್ಕ್ಶಾಪ್ ಅಲ್ಲ, ಒಂದು ವರ್ಷದ ವರ್ಕ್ಶಾಪ್. ಒಂದು ವರ್ಷದ ವರ್ಕ್ಶಾಪ್ ಮಾತ್ರ ಅಲ್ಲ, ಇದು ನಿರಂತರವಾಗಿ ಆ ಮಕ್ಕಳು ಒಂದು ಕಮ್ಯುನಿಟಿಯಲ್ಲಿ ಇರೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುವಂತಹ ಒಂದು ಆ, ಅವರ ಎಲ್ಲ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಅಂದ್ರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯ, ಇದೆಲ್ಲದರ ಜೊತೆಗೆ ಅವರ ಲೈಫಲ್ಲಿ ಏನೇ ಒಂದು ಚಾಲೆಂಜಸ್ ಬಂದ್ರು, ಸವಾಲುಗಳನ್ನ ಬಂದ್ರು, ಅದನ್ನ ಅವರೇ ಎದುರಿಸಿ ನಿಲ್ಲುವಂತಹ ಶಕ್ತಿ ಆಗಿರ್ಬೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮದ ತರಬೇತಿಗಳನ್ನ ಕೂಡ ಮಕ್ಕಳಿಗೆ ಕೊಡುವಂತಹ ವ್ಯವಸ್ಥೆ ಈಗ ಭಾವನೆಗಳಿಗೊಂದು ಶಾಲೆ ಮಾಡ್ತಾ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಮಕ್ಕಳು ಕಂಪ್ಲೀಟ್ ಆಗಿ ಹೆಲ್ದಿ ಆಗಿರ್ಬೇಕು ಅಂದ್ರೆ, ಅಂದ್ರೆ ಎಲ್ಲಾ ರೀತಿಯಲ್ಲೂ ಆರೋಗ್ಯವಾಗಿರ್ಬೇಕು ಅಂತ ಅಂದ್ರೆ, ಅವರಲ್ಲೂ ಕೂಡ ಆಧ್ಯಾತ್ಮದ ಗುಣಗಳು ಡೆವಲಪ್ ಆಗ್ಬೇಕು ಅಂತ ನಿಮಗೆ ಕನ್ಸಿದ್ರೆ, ನಿಮಗೆ ಆಸೆ ಇದ್ರೆ, ಖಂಡಿತ ನೀವು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಮ್ಮ Emo Gym ನಂಬರ್ಗೆ, ನಮ್ಮ ವಾಟ್ಸಪ್ ನಂಬರ್ ಇದು, ಸೊ ಈ ನಂಬರ್ಗೆ ನೀವು ಸಂಸ್ಕಾರ ಅಂತ ಮೆಸೇಜ್ ಮಾಡಬೇಕು. ಏನಿದು ಸಂಸ್ಕಾರ ಅಂತ ನೋಡ್ತಾ ಇದ್ದೀರಾ? ಸಂಸ್ಕಾರ ಅನ್ನೋದು ನಮ್ಮ ಮಕ್ಕಳಿಗೋಸ್ಕರ ನಾವು ಓಪನ್ ಮಾಡ್ತಾ ಇರುವಂತಹ ವರ್ಕ್ಶಾಪ್ನ ಹೆಸರು ಸಂಸ್ಕಾರ. Because ನಮ್ಮೆಲ್ರಿಗೂ ಕನ್ಸಿರುತ್ತೆ ಅಲ್ವಾ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು ಅಂತ. ಅದಕ್ಕೆ ಸಂಸ್ಕಾರಕ್ಕೋಸ್ಕರ ಸಂಸ್ಕಾರ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ವಾಟ್ಸಪ್ ನಂಬರ್ಗೆ ಸಂಸ್ಕಾರ ಅಂತ ಕಳ್ಸಿದ್ರೆ ನಿಮಗೆ ಒಂದು ವಾಟ್ಸಪ್ ಗ್ರೂಪ್ ಜಾಯಿನ್ ಆಗೋದಕ್ಕೆ ಲಿಂಕ್ ಬರುತ್ತೆ. ಆ ಲಿಂಕ್ನ ಜಾಯಿನ್ ಆದ್ರೆ ಎಲ್ಲಾ ಪಾಲಕರು ಆ ಒಂದು ಕಮ್ಯುನಿಟಿಯಲ್ಲಿ ಇರ್ತೀರಾ, ಅಂದ್ರೆ ಎಲ್ಲಾ ಪೇರೆಂಟ್ಸ್ ಆ ಗ್ರೂಪ್ ಅಲ್ಲಿ ಇರ್ತೀರಾ. ಸೊ ಆ ಗ್ರೂಪ್ ಅಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟಂತಹ ವರ್ಕ್ಶಾಪ್ ಏನೇನ್ ಬರುತ್ತೆ, ಏನೇನು ನಾವು ಕಲಿಸ್ತೀವಿ, ಯಾವ್ಯಾವ ವಿದ್ಯೆಗಳನ್ನ ಕಲಿಸ್ತೀವಿ. ಅಂಡ್ ಒಂದಂತೂ ನಿಜ, ಬರೀ ಮಾಡರ್ನ್ ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಜ್ಞಾನವನ್ನ ಮಾತ್ರ ನಾವು ಕೊಡೋದಿಲ್ಲ, ಏನ್ಷಿಯಂಟ್ ಟೆಕ್ನಿಕ್ಸ್ ಗಳನ್ನ ಕೂಡ ಅವರಿಲ್ಲಿ ಕಲಿತಾ ಹೋಗ್ತಾರೆ. ಎಲ್ಲಾ ತರದ ಅವ್ರಿಗೆ ಮೆಮೊರಿ ಪವರ್ ಇಂದ ಹಿಡಿದು, ನಮ್ಮೆಲ್ರಿಗೂ ಒಂದು ಪ್ರಶ್ನೆ ಇರುತ್ತೆ, ನಮ್ಮ ಮಕ್ಕಳು ಮೊಬೈಲ್ ನೋಡ್ತಾ ಇದ್ದಾರೆ, ಹಠ ಜಾಸ್ತಿ, ಹೈಪರ್ ಆಕ್ಟಿವ್, ಹೆಲ್ದಿ ಫುಡ್ ತಿನ್ನಲ್ಲ, ಏನೇನೋ ಕ್ವಶನ್ಸ್ ಇರುತ್ತೆ. ಅದೇ ತರ ನಮ್ಮ ಮಕ್ಕಳು ಚೆನ್ನಾಗಿ ಡೆವಲಪ್ ಆಗ್ಬೇಕು ಲೈಫಲ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಅವ್ರು ಬೆಳಿಬೇಕು ಅಂತ ಆಸೆ ಇರುತ್ತೆ. ನಿಮ್ಮೆಲ್ಲ ಆಸೆಗಳಿಗೂ ಸಹಕಾರ ಮಾಡೋಕೆ ಈಗ Emo Gym ಸಂಸ್ಥೆ ಭಾವನೆಗಳಿಗೊಂದು ಶಾಲೆ ರೆಡಿ ಇದೆ. ಅಂಡ್ ನಮ್ಮಿಂದ ಎಷ್ಟು ನಾವು ಕೊಡಕ್ಕೆ ನಾವು ರೆಡಿ ಇದೀವೋ ಅದಕ್ಕೆ ಹೆಚ್ಚಾಗಿ ನೀವು ನಿಮ್ಮ ಮಕ್ಕಳಿಗೆ ಕೊಡ್ಸೋಕೆ ರೆಡಿ ಆಗ್ಬೇಕು. ಅಂಡ್ ಈ ಒಂದು ತರಬೇತಿಯ ವಿಶೇಷತೆಗಳನ್ನೆಲ್ಲನೂ ತಿಳ್ಕೊಬೇಕು ಅಂತಂದ್ರೆ ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸಂಸ್ಕಾರ ಅಂತ ಮೆಸೇಜ್ ಮಾಡಿ ನಮ್ಮ ಪೇರೆಂಟ್ಸ್ ಗ್ರೂಪಿಗೆ ಜಾಯ್ನ್ ಆಗಿ ಮಿಕ್ಕೆಲ್ಲ ಇನ್ಫಾರ್ಮೇಶನ್ ನೀವು ಅಲ್ಲಿ ಪಡ್ಕೋಬಹುದು. Thank you.